A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲಾ ಎಐಸಿಸಿ ಹ್ಯೂಮನ್ ರೈಟ್ಸ್ ಜನಸಂಪರ್ಕ ಕಾರ್ಯಾಲಯದಲ್ಲಿ ಚಂದ್ರಕಾಂತ್ ನಾಯಕ್ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಇವರ ಆದೇಶದ ಮೇರೆಗೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವಿಜಯಪುರ ಬಾಗಲಕೋಟ್ ಕಲಬುರಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬೀರ್ ಅಹ್ಮದ್ ಡಾಲಾಯ್ತ್ ಅವರ ನೇತೃತ್ವದಲ್ಲಿ ಚಡಚಣ ಬ್ಲಾಕ್ ಉಪಾಧ್ಯಕ್ಷರನ್ನಾಗಿ ಗಿರಿಮಲ್ ಬಿರಾದರ್ ಮತ್ತು ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಗಿ ನಬೀಸಾಬ್ ತಾಂಬೆ ಬಂದೆ ನವಾಜ್ ಜಾಗೀರ್ದಾರ್ ಅವರನ್ನ ಪ್ರಮಾಣ ಪತ್ರವನ್ನು ನೀಡಲಾಯಿತು. ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಪನ್ ಮೂಲಗಡಾಂಕೆ ಹಾಗೂ ಜಿಲ್ಲಾ ಕಾರ್ಯದರ್ಶಿ ರಶೀದ್ ಅಹ್ಮದ್ ಸಿಂದಗಿಕರ್, ಖಾಜಾ ಮಮದಾಪುರ್, ಹನೀಫ್ ಕಲಾದಗಿ, ದಾನಪ್ಪ ಸುರ್ಗೋಂಡ್, ಮಲ್ಲಣ್ಣ ಬಿರಾದರ್, ಅಭಿರುದ್ದೀನ್ ಅಣ್ಣಿಗೇರಿ, ರಫೀಕ್ ಡಾಲಾಯತ್, ಸುಲೇಮಾನ್ ದೊಡ್ಮನಿ ಮತ್ತು ಸರ್ಫರಾಜ್ ದಾದಾಪೀರ್ ಚೆನ್ನೆಗಾಂವ್ ಮುಂತಾದವರು ಉಪಸ್ಥಿತರಿದ್ದರು.
ಶ್ರೀ ಗಿರಿಮಲ್ ಬಿರಾದಾರ್ ಚಡಚಣ ಬ್ಲಾಕದ
ಶ್ರೀ ಗಿರಿಮಲ್ ಬಿರಾದಾರ್ ಚಡಚಣ ಬ್ಲಾಕದ ಉಪಾಧ್ಯಕ್ಷರಾಗಿ ನೇಮಕ ಮಾಡಿರ್ತಕ್ಕಂಥ
ಉಪಾಧ್ಯಕ್ಷರಾಗಿ ನೇಮಕ ಮಾಡಿರ್ತಕ್ಕಂತಹ ರಾಷ್ಟ್ರಾಧ್ಯಕ್ಷ ವೀರೇಂದ್ರ ಪಾಲ್
ರಾಷ್ಟ್ರಾಧ್ಯಕ್ಷ ವೀರೇಂದ್ರ
ಮತ್ತು ರಾಜ್ಯಾಧ್ಯಕ್ಷ ಚಂದ್ರಕಾಂತ್ ನಾಯ್ಕ್ ರಾಜ್ಯಾಧ್ಯಕ್ಷ ಹಾಗೂ ಉಸ್ತುವಾರಿ ಅಧ್ಯಕ್ಷರು ಶಬ್ಬೀರ್ ಅಹ್ಮದ್ ದಾಲಾಯತ್
ಮತ್ತು ರಾಜ್ಯಾಧ್ಯಕ್ಷ ಚಂದ್ರಕಾಂತ್ ನಾಯ್ಕ್ ಹಾಗೂ ಉಸ್ತುವಾರಿ ಅಧ್ಯಕ್ಷರು ಶಬೀರ್ ಅಹ್ಮದ್ ದಾಲಾಯತ್ ಇವರು
ಇವರು ನೇಮಿಸಿರ್ತಕ್ಕಂತಹ
ನೇಮಕ ಮಾಡಿದಂಥ AICC human rights
ಮಾಡಿರ್ತಕ್ಕಂತಹ AICC human rights ಜಿಲ್ಲಾ ಚಡಚಣ ತಾಲೂಕಿನ ಉಪಾಧ್ಯಕ್ಷರಾಗಿ ಪ್ರಾಮಾಣಿಕ ಒಳ್ಳೆತನದ ತಾವು ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನು ತಾವು ವಹಿಸಿರ್ತಕ್ಕಂಥ
ಚಡಚಣ ತಾಲೂಕಿನ ಉಪಾಧ್ಯಕ್ಷರಾಗಿ ಪ್ರಾಮಾಣಿಕವಾಗಿ ಒಳ್ಳೆಯತನದಿಂದ ನಾವು ವಹಿಸಿದಂಥ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿಯೂ
ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆಂದು
ನಿಷ್ಠೆಯಿಂದ ಕೆಲಸ ಮಾಡುತ್ತೇನೆಂದು ಪ್ರಮಾಣೀಕರಿಸುತ್ತೇನೆ.
ಪ್ರಮಾಣೀಕರಿಸುತ್ತೇನೆ. ಶ್ರೀ ನವಿಲಾಲ್ ತಾಂಬೆ
ಶ್ರೀ ನಬೀಲಾಲ್ ತಾಂಬೆ
ರಾಷ್ಟ್ರೀಯ ಅಧ್ಯಕ್ಷ ವೀರೇಂದ್ರ ಪಾಲ್ ಮತ್ತು ರಾಜ್ಯಾಧ್ಯಕ್ಷರು ಚಂದ್ರಕಾಂತ್ ನಾಯಕ್ ಹಾಗೂ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು ಶ್ರೀ ಶಬ್ಬೀರ್ ಅಹ್ಮದ್ ಡಾಲಾಯತ್ ಅವರು ವಹಿಸಿಕೊಟ್ಟಿರ್ತಕ್ಕಂಥ ಎಐಸಿಸಿಯ ಹ್ಯೂಮನ್ ರೈಟ್ಸ್
ರಾಷ್ಟ್ರೀಯ ಅಧ್ಯಕ್ಷ ವೀರೇಂದ್ರ ಪಾಲ್ ಮತ್ತು ರಾಜ್ಯಾಧ್ಯಕ್ಷರು ಚಂದ್ರಕಾಂತ್ ನಾಯಕ್ ಹಾಗೂ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು ಶ್ರೀ ಶಬ್ಬೀರ್ ಅಹಮದ್ ಡಾಲಾಯತ್ ಅವರು ವಹಿಸಿಕೊಟ್ಟಿರುವಂಥ AICCಯ ಹ್ಯೂಮನ್ ರೈಟ್ಸ್
ಕೆಲಸವನ್ನು ಈ ಪಕ್ಷದ ಜವಾಬ್ದಾರಿಯನ್ನು ತಮ್ಮ ಆದೇಶದಂತೆ
ಕೆಲಸವನ್ನು ಈ ಪಕ್ಷದ ಜವಾಬ್ದಾರಿಯನ್ನು ತಮ್ಮ ಆದೇಶದಂತೆ
ತಮ್ಮ ಆದೇಶ ನೀಡಿದಂತೆ ಆದೇಶ ನೀಡಿದಂತೆ ತಮ್ಮ ಆದೇಶ ಪಾಲನೆಯನ್ನು ಮಾಡುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.
ತಮ್ಮ ಆಶಯದ ಆದೇಶ ನೀಡಿದಂತೆ ತಮ್ಮ ಆದೇಶ ಪಾಲನೆಯನ್ನು ಮಾಡುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.
ನನಗೆ ಕೊಟ್ಟಿರ್ತಕ್ಕಂತಹ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು
ನನಗೆ ಕೊಟ್ಟಿರುವಂತಹ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಸದಸ್ಯರಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸುವುದೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.
ಸದಸ್ಯರಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ. ಬಂದೇನವಾಜ್ ಜಾಗೀರ್ದಾರ್ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು
ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು
ರಾಷ್ಟ್ರಾಧ್ಯಕ್ಷ ವೀರೇಂದ್ರ ಪಾಲ್ ಮತ್ತು ರಾಜ್ಯಾಧ್ಯಕ್ಷರು ಚಂದ್ರಕಾಂತ್ ನಾಯ್ಕ್ ಹಾಗೂ ಉಸ್ತುವಾರಿ ಅಧ್ಯಕ್ಷರು ಶ್ರೀ ಶಬೀರ್ ಅಹಮದ್ ಡಾಲಾಯತಿಯವರು ವಹಿಸಿಕೊಟ್ಟಿರ್ತಕ್ಕಂಥ, ಆದೇಶ ನೀಡಿರ್ತಕ್ಕಂಥ ಜವಾಬ್ದಾರಿಯನ್ನು ಪ್ರಾಮಾಣಿಕ
ರಾಷ್ಟ್ರಾಧ್ಯಕ್ಷ ವೀರೇಂದ್ರಪ್ಪ ಮತ್ತು ರಾಜ್ಯಾಧ್ಯಕ್ಷರು ಚಂದ್ರಕಾಂತ್ ನಾಯಕ್ ಹಾಗೂ ಉಸ್ತುವಾರಿ ಅಧ್ಯಕ್ಷರು ಶ್ರೀ ಶಬ್ಬೀರ್ ಅಹಮದ್ ಲಾಲಾಯತಿಯವರು ವಹಿಸಿಕೊಟ್ಟಂಥ, ಆದೇಶ ನೀಡಿದಂಥ ಜವಾಬ್ದಾರಿಯನ್ನು ಪ್ರಾಮಾಣಿಕ ಮತ್ತು ಒಳ್ಳೆಯ ರೀತಿಯಿಂದ
ಮತ್ತು ಒಳ್ಳೆಯ ರೀತಿಯಿಂದ AICC human rights AICC human rights AICC human rights ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.
human rights ARCC human rights ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.